ಈ ದಿನ ನಾವು ಶ್ರೀ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ವಾರ್ಡ್ನ ಶ್ರೀ ಪಟೇಲ್ ಗುಲ್ಲಪ್ಪ ಅವರ ಬಡಾವಣೆಗೆ ಭೇಟಿ ನೀಡಿದ್ದು, ಅಲ್ಲಿ ಒಬ್ಬ ಸ್ಥಳೀಯ ಮಹಿಳೆಯನ್ನ ಭೇಟಿ ಮಾಡಿದ್ದು, ಅವರ ಹತ್ರ ನಮ್ಮ ತಾಲೂಕ್ ನ್ಯೂಸ್ಗೆ ಬೇಕಾದಂತಹ ಸಮಸ್ಯೆಗಳ ವರದಿಗಳನ್ನ ನಾವು ಪಡೆದುಕೊಳ್ಳೋಣ. ಮೇಡಮ್, ನಿಮ್ಮ ಹೆಸರು?
ಪುಟ್ಟಮ್ಮ ಸರ್.
ಪುಟ್ಟಮ್ಮ. ನೋಡಿ, ಪುಟ್ಟಮ್ಮ ಅವರು ನಮ್ಮ ತಾಲೂಕ್ ನ್ಯೂಸ್ಗೆ ತಮ್ಮ ಸಮಸ್ಯೆಗಳ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಬಂದು ಮುಂದಾಗಿದ್ದಾರೆ. ಮೇಡಮ್, ಇಲ್ಲಿನ ವಾರ್ಡ್ನ ಸಮಸ್ಯೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಮತ್ತೆ ನಿಮ್ಗೆ ಎಲ್ಲ ಚೆನ್ನಾಗಿದೆ ಅಂತಂದ್ರೆ ಏನೇನ್ ಚೆನ್ನಾಗಿದೆ ಅಂತ ಹೇಳಿ.
ರೋಡ್ದಾಗ್ಲಿ ನೀರ್ದಾಗ್ಲಿ ಎಲ್ಲ ಹೆಲ್ಪ್ ಮಾಡ್ತಾರೆ.
ಹಾ ಹಾ
ಲಕ್ಷ್ಮೀನಾರಾಯಣ ಅವ್ರಾಗ್ಲಿ, ಇಲ್ಲ ಆನಂದ್ ಆಗ್ಲಿ, ಕೃಷ್ಣಪ್ಪರು ಎಲ್ಲ ಹೆಲ್ಪ್ ಮಾಡ್ತಾರೆ.
ಹಾ ಹಾ
ಏನ್ ಪ್ರಾಬ್ಲಮ್ ಏನಿಲ್ಲ ಏರಿಯಾದಲ್ಲಿ.
ಹಾ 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 ಎಲೆಕ್ಟ್ರಿಕ್ ಸಪ್ಲೈ ಎಲ್ಲ ಕರೆಕ್ಟ್ ಆಗ್ತಾ ಇದೆ?
ಎಲ್ಲ ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಕರೆಕ್ಟ್ ಆಗಿದೆ, ಏನ್ ಪ್ರಾಬ್ಲಮ್ ಇಲ್ಲ.
ಹಾ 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 ಅಂದ್ರೆ ಏನು ಸಮಸ್ಯೆ ಅಂದ್ರೆ ಏನು ಸಮಸ್ಯೆ ಇಲ್ಲ?
ಇಲ್ಲ ಇಲ್ಲ ಸರ್, ಆ ತರ ಏನಿಲ್ಲ.
ಮೇಡಮ್, ಮತ್ತೆ ಇದು ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಲಿ?
ಇಲ್ಲ, ಇವಾಗ ಬೇಸಿಗೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆದ್ರೂ ಅಡ್ಜಸ್ಟ್ ಆಗುತ್ತೆ.
ಹಾ, ಅಡ್ಜಸ್ಟ್ ಆಗುತ್ತಾ? ಅದೇ ಕಾವೇರಿ ವಾಟರ್ ಬರೋದಿಲ್ಲ?
ಕಾವೇರಿ ವಾಟರ್.
ಕಾವೇರಿ ವಾಟರ್.
ಬೋರ್ ಇರೋರ್ಗಿದೆ, ಕೆಲವ್ರಿಗೆ ಇಲ್ದಿರೋರ್ಗೆ ಅಡ್ಜಸ್ಟ್ ಆಗ್ತಾ ಇದೆ, ಏನ್ ಪ್ರಾಬ್ಲಮ್ ಇಲ್ಲ, ನಮ್ಗೆ ಅಡ್ಜಸ್ಟ್ ಆಗ್ತಾ ಇದೆ.
ಹಾ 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 ಅದೇ ಮೇಡಮ್, ಇಲ್ಲಿ ಇದು ಕಸ ವಿಲೇವಾರಿ?
ಇಲ್ಲ, ಡೈಲಿ ಬರ್ತಾರೆ, ತಗೊಂಡ್ ಹೋಗ್ತಾರೆ.
ಹಾ
ಅದೆಲ್ಲ ಇಲ್ಲಿ ಏರಿಯಾದಲ್ಲಿ ರಾಜಕೀಯದವ್ರು ಅದಕ್ಕೆಲ್ಲ ಇದ್ ಮಾಡ್ಕೊಡಲ್ಲ, ಅಲ್ಲಲ್ಲೇ ಬರ್ತಾರೆ.
ಹಾ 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 ಡೈಲಿ ಇವರು BBMP ಅವರು ಡೈಲಿ ಕಸನೆಲ್ಲ ಗುಡಿಸ್ತಾರೆ, ಕಸ ಎತ್ಕೊಂಡು ಹೋಗ್ತಾರೆ.
ಹಾ, ಡೈಲಿ ಡೈಲಿ ಬರ್ತಾರೆ. ಓಕೆ ಓಕೆ,
ಓಕೆ ಮೇಡಮ್, ಯಾವುದೇ ಸಮಸ್ಯೆ ಇಲ್ಲ. ಮತ್ತೆ ಎಲೆಕ್ಟ್ರಿಕ್ ಸಪ್ಲೈನು ಕರೆಕ್ಟ್ ಆಗಿ ಆಗ್ತಾ ಇದೆ?
ಇಲ್ಲ, ಕರೆಕ್ಟ್ ಆಗಿ ಆಗ್ತಾ ಇದೆ.
ಹಾ ಹಾ ಹಾ
ಜೀರೋ ಬರ್ತಾ ಇದೆ ಬರೋರ್ಗೆ, ಇಲ್ಲರೋರ್ಗೆ ಜಾಸ್ತಿ ಬರೋರ್ಗೆ ಬರ್ತಾ ಇದೆ, ಆ ತರ ಇದೆ. ಇವಾಗ ಸಿದ್ದರಾಮಯ್ಯ ಮಾಡಿದ್ದಾನಲ್ಲ,
ಹಾ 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 ಅದೇ ಮೇಡಮ್, ಇದು ಆರೋಗ್ಯ ಸಮಸ್ಯೆ ಏರಿಯಾದಲ್ಲಿ ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಎಲ್ಲ ಇವ್ರಿಗೆ.
ಪೋಲಿಯೋ ಎಲ್ಲ ಬಂದ್ ಹಾಕ್ತಾರೆ ಮನೆ ಹತ್ರನೇ.
ಹಾ ಹಾ
ಆರೋಗ್ಯ ಕೇಂದ್ರ ಇದೆ ಅವಲಳ್ಳಿಲಿ, ಹೋಗ್ತಾರೆ, ಏನ್ ಪ್ರಾಬ್ಲಮ್ ಇಲ್ಲ.
ಹಾ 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 ಓಕೆ, ಆರೋಗ್ಯ ಕೇಂದ್ರದಲ್ಲಿ ನಿಮ್ಮನ್ನ ಯಾವ ರೀತಿ ಕಾಣ್ತಾರೆ ಮೇಡಮ್? ಅಂದ್ರೆ ಒಬ್ಬ ಮಿಡಲ್ ಕ್ಲಾಸ್ ಕುಟುಂಬ ಇರುತ್ತೆ, ಆಮೇಲೆ ಹೈ ಕ್ಲಾಸ್ ಕುಟುಂಬ ಇರುತ್ತೆ. ಅಲ್ಲಿ ಹೋದ ಅಲ್ಲಿನ ವೈದ್ಯಾಧಿಕಾರಿಗಳು ಮತ್ತೆ ಅಲ್ಲ,
ಸರ್, ನಾನು ಹಾಸ್ಪಿಟಲ್ ಜಾಸ್ತಿ ಹೋಗಲ್ಲ, ಆರಾಮಾಗಿದ್ದೀನಿ, ಅದ್ರ ಬಗ್ಗೆ ಇಲ್ಲ.
ಇಲ್ಲ ಮೇಡಮ್, ಆ ರೀತಿ ಅಂದ್ರೆ ಆ ರೀತಿ ಏನು ಇಲ್ಲ. ಏನಂದ್ರೆ ನೀವು ಹೋಗಿ ನೋಡಿರ್ತೀರಲ್ಲ, ಈಗ ಬಡತನ ರೇಖೆಗಿನ ಕೆಳಗಿರೋ ವ್ಯಕ್ತಿಗಳಿಗೂ ಮತ್ತೆ ಸ್ವಲ್ಪ ಮಿಡಲ್ ಕ್ಲಾಸ್ ಇಂದ ಮೇಲಿರೋರು, ಅಂದ್ರೆ APL card ಮತ್ತೆ BPL.
ಹಾಸ್ಪಿಟ್ಲಿಗೆ ಇಲ್ಲಿ ಹೋಗ್ತಾರೆ ಕೆಲವರೆಲ್ಲ, ಅವನಲ್ಲಿಗೆ ಹೋಗ್ತೀನಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ, ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿದ್ದಾರೆ.
ಹಾ ಹಾ ಹಾ
ನಮ್ಗೇನ್ ಪ್ರಾಬ್ಲಮ್ ಇಲ್ಲ, ನಾನು ಹೋಗಲ್ಲ ಜಾಸ್ತಿ ಹಾಸ್ಪಿಟ್ಲ್.
ಅಲ್ಲ, ಹಾಸ್ಪಿಟ್ಲ್ ಅಂದ್ರೆ ಜನಗಳ ರೆಸ್ಪಾನ್ಸ್ ಹೇಗಿದೆ ಅಲ್ಲಿ?
ಹಾ, ಇಲ್ಲ, ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿ ನೋಡ್ತಾರ?
ಇನ್ನು ಸುಮಾರು ಹೋಗೋರು ಹೇಳ್ತಾರೆ ಚೆನ್ನಾಗಿ ನೋಡ್ತಾರಕ್ಕ, ಗೌರ್ಮೆಂಟ್ ಹಾಸ್ಪಿಟ್ಲ್ ಏನಾಗ್ತಾ ಇದಿಲ್ಲ, ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿರೋ ರೀತಿ.
ಹಾ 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 ಹೇಳಿ ಹೇಳಿ.
ಹಾ, ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ, ಏನಿಲ್ಲ ಏನಿಲ್ಲ,
ಓಕೆ, ಏರಿಯಾದಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಈಗ ರೋಡ್ಗಳು ಅದೆಲ್ಲ ಎಲ್ಲಿ ಗುಂಡಿ ಬಿದ್ದಿರೋದು ಯಾವ್ದು ಏನಿಲ್ಲ?
ಅಲ್ಲಲ್ಲೇ ಮಾಡ್ತಾ ಇರ್ತಾರೆ, ಏನಿಲ್ಲ.
ಹಾ ಹಾ
ನೋಡಿ ನೀವೇ, ಚೆನ್ನಾಗಿದೆಯಲ್ಲ.
ಹಾ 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 ಅಂದ್ರೆ ಇಲ್ಲಿ ಮೇಡಮ್, ಈಗ ವಯಸ್ಸಾದ ಮುದುಕರಿಗೆ 16 ಇಯರ್ಸ್ ಏಜ್ ಆಗಿರುತ್ತಲ್ಲ ಅವರಿಗೆ ಸಂಜೆ ಟೈಮಲ್ಲಿ ವಾಕ್ ಮಾಡೋದಕ್ಕೆ, ಮಾರ್ನಿಂಗ್ ಟೈಮಲ್ಲಿ ವಾಕ್ ಮಾಡೋದಕ್ಕೆ, ಕೂತ್ಕೊಂಡು ವಿಶ್ರಾಂತಿ ತಗೊಳೋದಕ್ಕೆ ಒಂದು ಪಾರ್ಕ್ ಇಲ್ಲ ಅಂತ ಕೇಳ್ಪಟ್ಟೆ. ಏನು ಅದು ಮೇಡಮ್?
ಬಿಡಿಎ ಪಾರ್ಕ್ ಇದೆ.
ಬಿಡೆ ಪಾರ್ಕ್, ಬಿಡೆ ಪಾರ್ಕ್.
ಹಾ, ಅವನಲ್ಲಿಗೆ ಪುರಕ್ಕೆಲ್ಲ ಪಾರ್ಕ್ ಇದೆ.
ಹಾ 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 ಪಾರ್ಕ್ ಇದೆ.
ಹಾ, ಈ ಏರಿಯಾದಲ್ಲಿ ಇಲ್ಲ, ಒಟ್ನಲ್ಲಿ BDO park ಇಲ್ಲಿಂದ ಎಲ್ಲ ಹೋಗ್ತಾರೆ.
ಹಾ ಹಾ
ಆಮೇಲೆ ಬೆಂಗಳೂರು ಒಂದ್ ಹತ್ರ ಇದೆ, ಇಲ್ಲಿಂದ ಹೋಗ್ತಾರೆ.
ಹಾ ಇಲ್ಲಿಂದ ಹೋಗ್ತಾರೆ.
ಹಾ
ಹಾ, ಓಕೆ ಮೇಡಮ್. ಮತ್ತೆ ಮೇಡಮ್ ಬೇರೆ ಸಮಸ್ಯೆ ಅಂದ್ರೆ ನಿಮ್ಗೆ ಇದಾಗಿರ್ಬೋದು, ಅಂದ್ರೆ ವಿಧವಾ ವೇತನ ಅಂತ ಬರುತ್ತಲ್ವಾ ಸರ್ಕಾರದಿಂದ, ಅದು ಎಲ್ಲರಿಗೂ ತಲುಪ್ತಾ ಇದೆಯಾ?
ಹಾ,
ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಬರ್ತಾ ಇರೋ ದುಡ್ಡೆಲ್ಲ
ಬರ್ತಾ ಇದೆ, ಬರ್ತಾ ಇದೆ. ಇವಾಗ ಪೋಸ್ಟ್ ಆಫೀಸ್ಗೆ ಹೋಗ್ತಾರೆ, ವಯಸ್ಸಾಗಿರೋರು ತಗೋ ಬರ್ತಾರೆ, ಇಲ್ಲೇ ಇದ್ದಾರಲ್ಲ ಅಜ್ಜಿ ತಗೋ ಬರ್ತಾರೆ.
ಹಾ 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 ಬನ್ನಿ ಇಲ್ಲಿ ಮಾತಾಡ್ ಬನ್ನಿ, ಬನ್ನಿ ಬನ್ನಿ, ಇಲ್ಲಿ ಬಂದು ಮಾತಾಡ್ ಬನ್ನಿ.
ಗೃಹಲಕ್ಷ್ಮಿಗ 2 ತಿಂಗಳು 3 ತಿಂಗಳು ಕೊಡ್ತಾರೆ.
ಹೇಳಿ.
ಗೃಹಲಕ್ಷ್ಮಿ 2 ತಿಂಗಳು 3 ತಿಂಗಳು ಕೊಡ್ತಾ ಇದ್ದಾರೆ. ಹಾ, ಬರುತ್ತೆ,
ಹಾ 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 ಗೃಹಲಕ್ಷ್ಮಿ ಎಲ್ಲ ಬರ್ತಾ ಇದೆ.
ಬರ್ತಾ ಇದೆ, ಬರ್ತಾ
ಹಾ, ಓಕೆ ಓಕೆ ಮೇಡಮ್. ಮತ್ತೆ ಏರಿಯಾದಲ್ಲಿ ಏನು ಸಮಸ್ಯೆ ಇಲ್ಲ?
ಏನಿಲ್ಲ, ಏನಿಲ್ಲ ಸರ್,
ಏನು ಸಮಸ್ಯೆ ಇಲ್ಲ. ಇಲ್ಲಿ ಕೃಷ್ಣಪ್ಪ ಅವರು ತುಂಬಾ ಚೆನ್ನಾಗಿ ಎಲ್ಲ
ಮಾಡ್ಕೊಡ್ತಾ ಇದ್ದಾರೆ. ರೋಡು, ನೀರು, ಕರೆಂಟ್ ಇನ್ನೇ ಸರ್ ಮಾಡ್ಕೊಡ್ತಾರ ಅವರು. ನಾವು ದುಡಿಬೇಕು, ತಿನ್ಬೇಕು
ಹಾ, ಹೌದು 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 ಹೌದು.
ಅಷ್ಟೇ.
ಹಾ ಹಾ ಹಾ
ರೋಡು ನೀಟಾಗಿದೆ, ಏನ್ ಪ್ರಾಬ್ಲಮ್ ಇಲ್ಲ. ಕಸ ತಗೊಂಡ್ ಹೋಗ್ತಾರೆ, ಏನ್ ಪ್ರಾಬ್ಲಮ್ ಇಲ್ಲ.
ಹಾ ಹಾ
ನೀರೆಲ್ಲ ಈಗ ಬೇಸಿಗೆ ಅಲ್ವಾ, ಅಡ್ಜಸ್ಟ್ ಆಗುತ್ತೆ ಹಂಗೆ.
ಹಾ ಹಾ ಓಕೆ ಓಕೆ ಮೇಡಮ್. ಮತ್ತೆ ಬೇರೆ ಈಗ ಹೆರಿಗೆ ಆಸ್ಪತ್ರೆಗಳು ಅದೆಲ್ಲ ಮಹಿಳೆಯರಿಗೆ ಹಾ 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 ಇಲ್ಲಿ ಯಾವ್ದಿಲ್ಲ ಹಾಸ್ಪಿಟ್ಲ್?
ಹಾಸ್ಪಿಟ್ಲ್ ಎಲ್ಲ ನಾವ್ ಅಲ್ಲೇ ಸರ್, ಇದು ಮೈಸೂರು ಸರ್ಕಲ್ ಈ ತರ ಇಲ್ಲ ಹಾಸ್ಪಿಟ್ಲ್ ಯಾವ್ದಿಲ್ಲ, ಅವನಲ್ಲಿಗೆ ಹೋಗ್ಬೇಕು ಅಷ್ಟೇ.
ಹಾ, ಸ್ವಲ್ಪ ದೂರ ಆಗೋದಿಲ್ವಾ?
ಹಾ, ದೂರನೇ ಆಗುತ್ತೆ. ನಮ್ಮ ಏರಿಯಾದಲ್ಲಿ ಪಾರ್ಕ್ ಇಲ್ಲ, ಹಾಸ್ಪಿಟ್ಲ್ ಇಲ್ಲ.
ಹಾ ಹಾ
BDO park ಅಲ್ಲಿ ಅವಲಳ್ಳಿಗೆ ಸೇರಿದೆ, ಅಲ್ಲಿ ಹೋಗ್ತಾರೆ, ಒಂದ್ ಸ್ವಲ್ಪ ದೂರನೇ.
ಹಾ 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 ಹಾ
ಇಲ್ಲಿ ಬ್ಯಾಟ್ರಿನ್ಪುರದಲ್ಲಿ ಇಲ್ಲ ಪಾರ್ಕ್.
ಹಾ ಹಾ
ಗೌರ್ಮೆಂಟ್ ಸ್ಕೂಲ್ ಇದೆ, ಅದೊಂದು ಮಾಡಿದ್ದಾರೆ.
ಹಾ ಹಾ
ಅವಲಳ್ಳಿ ಪಾರ್ಕ್ ಇದೆ, ನಮ್ಗೆ ಸ್ಕೂಲ್ ಇದೆ, ಗೌರ್ಮೆಂಟ್ ಹಾಸ್ಪಿಟಲ್.
ಓಕೆ ಮೇಡಮ್, ಈಗ ಮತ್ತೆ ಏನಾದ್ರು ಹೇಳೋದಿದೆಯಾ ನೀವು?
ಏನಿಲ್ಲ ಸರ್, ನಮಗ್ ಕರೆಕ್ಟ್ ಆಗಿದೆ ಸರ್.
ಹಾ ಹಾ ಹಾ
ಇಲ್ದಿರೋದು ಹೇಳೋದು, ಇಲ್ದಿರೋದು ನಾವ್ ಹೇಳೋದು ಅದೆಲ್ಲ ಇಲ್ಲ ಸರ್.
ಓಕೆ ಓಕೆ ಮೇಡಮ್.
ಅಷ್ಟೇ. ನಮ್ಗೇನು ನೀರು, ಕರೆಂಟ್, ರೋಡ್ ಚೆನ್ನಾಗಿ.
Okay madam, ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್.
ಓಕೆ ಓಕೆ,
ನಿಮ್ಮ ಸಮಯವನ್ನ ನಮ್ಮ ತಾಲೂಕು ನ್ಯೂಸ್ ವತಿಗೆ ಮುಡುಪಾಗಿಟ್ಟು ನಮಗೆ ನಿಮ್ಮ ವರದಿಯನ್ನ ಸಲ್ಲಿಸಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್.
ಸರಿ, ಓಕೆ, ಸರಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ದಿನ ನಾವು ಶ್ರೀ ಪಟೇಲ್ ಗುಲ್ಲಪ್ಪ ಬಡಾವಣೆಗೆ ಭೇಟಿ ನೀಡಿದ್ದು, ಇಲ್ಲಿ ಒಬ್ಬ ಸ್ಥಳೀಯ ಮಹಿಳೆಯರ ಒಂದು ಮಾಹಿತಿಯನ್ನ ಕಲೆ ಹಾಕಿದ್ದೇವೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್. ಕ್ಯಾಮ್ರಾಮನ್ ಗುರು ಅವ್ರ ಜೊತೆ ನಾನು ಮನೋಜ್.